ಅರೆ ಅರೆ ತಮ್ಮ, ಓಂ ಶಾಂತಿ. ವ್ಯರ್ಥ ಮತ್ತು ನಕಾರಾತ್ಮಕತೆಯನ್ನು ತಪ್ಪಿಸಿ ಪ್ರಶಸ್ತಿ ತೆಗೆದುಕೊಳ್ಳುವುದಕ್ಕೆ ಪಾತ್ರರಾಗಬೇಕಂತೆ. ಎಂದಿನಂತೆ ನೀನೇ ಶುರು ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬ್ದಾದಾರವರು ತಮ್ಮ ಪರಮಾತ್ಮನ ಪ್ರೀತಿಯ ಪಾತ್ರ ಆತ್ಮಗಳನ್ನು ನೋಡ್ತಿದ್ದಾರೆ. ಪರಮಾತ್ಮ ಪ್ರೀತಿಯ ಆನಂದದ ಉಯ್ಯಾಲೆಯಾಗಿದೆ, ಯಾವುದರಿಂದ ಸುಖದಾಯಿ ಉಯ್ಯಾಲೆಯಲ್ಲಿ ಸದಾ ತೂಗುತ್ತಿರುತ್ತಾರೆ. ಪರಮಾತ್ಮನ ಪ್ರೀತಿ ಅನೇಕ ಜನ್ಮಗಳ ದುಃಖಗಳಿಗೆ ಒಂದು ಸೆಕೆಂಡಿನಲ್ಲಿ ಸಮಾಪ್ತಿ ಮಾಡಿಬಿಡುತ್ತೆ. ಪರಮಾತ್ಮನ ಪ್ರೀತಿ ಸರ್ವಶಕ್ತಿ ಸಂಪನ್ನವಾಗಿದೆ, ಯಾವುದು ನಿರ್ಬಲ ಆತ್ಮರಿಗೆ ಶಕ್ತಿಶಾಲಿಯನ್ನಾಗಿ ಮಾಡಿಬಿಡುತ್ತೆ. ಇಂತಹ ಶ್ರೇಷ್ಠ ಪರಮಾತ್ಮನ ಪ್ರೀತಿಗೆ ನೀವು ಎಷ್ಟು ಸ್ವಲ್ಪ ಆತ್ಮರೇ ಪಾತ್ರರಾಗಿದ್ದೀರಿ. ಇಂತಹ ಶ್ರೇಷ್ಠ ಪಾತ್ರ ಆತ್ಮರಿಗೆ ಬಾಬ್ದಾದಾರವರು ನೋಡಿ ನೋಡಿ ಹರ್ಷಿತವಾಗ್ತಾ ಇದ್ದಾರೆ. ಹೇಗೆ ತಂದೆ ಹರ್ಷಿತರಾಗುತ್ತಾರೆಯೋ ಹಾಗೆಯೇ ತಂದೆಯು ಹರ್ಷಿತ ಆಗುತ್ತಾರೆ. ಆದರೆ ನಂಬರ್ ವಾರ್ ಬಾಬ್ದಾದಾರವರು ಪ್ರತಿ ಮಗುವಿಗೆ ಹೃದಯದಿಂದ ವರದಾನ ಕೊಡ್ತಿದ್ದಾರೆ. ಸದಾ ಪರಮಾತ್ಮನ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗುತ್ತಿರುವಂತಹ ಅವಿನಾಶಿ ರತ್ನಭವ. ಈ ಪ್ರೀತಿಯ ಉಯ್ಯಾಲೆಯಿಂದ ಮನಸ್ಸಿನ ರೂಪಿ ಕಾಲುಗಳು ಕೆಳಗಡೆ ಇಡಬೇಡಿ, ಯಾಕೆಂದ್ರೆ ಇಡೀ ವಿಶ್ವದ ಆತ್ಮರಿಂದ ಪರಮಾತ್ಮ ಆತ್ಮನಿಗೆ ಮುದ್ದಾಗಿದ್ದೀರಿ, ಪ್ರಿಯರಾಗಿದ್ದೀರಿ. ಆಗ ಬಾಬ್ದಾದಾರವರು ಮಕ್ಕಳಿಗೆ ಆಶೀರ್ವಾದ ಕೊಡ್ತಾರೆ. ಇದೇ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿರಿ. ಇಂತಹ ಲವಲೀನ ಆತ್ಮರ ಹತ್ತಿರ ಯಾವುದೇ ಪರಿಸ್ಥಿತಿ ಅಥವಾ ಮಾಯೆ ಏರುಪೇರಿನಲ್ಲಿ ಬರಲು ಸಾಧ್ಯವಿಲ್ಲ.
ಈಗ ಮಾಯೆಯು ತಿಳಿದುಕೊಂಡಿದೆ, ಈಗ ನಮ್ಮ ರಾಜ್ಯ ಹೋಯಿತೆಂದರೆ ಹೋಯಿತು. ಇದಕ್ಕಾಗಿ ಮಾಯೆಯಿಂದ ಗಾಬರಿಯಾಗಬಾರದು. ಖುಷಿ ಖುಷಿಯಿಂದ ಸರ್ವಶಕ್ತಿಗಳ ಆಧಾರದಿಂದ ಅವರಿಗೆ ವಿದಾಯಿ ಕೊಡಿ. ಬರುವುದಕ್ಕೆ ಅವಕಾಶ ಕೊಡಬೇಡಿ, ವಿದಾಯಿ ಕೊಡಿ. ಅದು ಸಹ ಬ್ರಾಹ್ಮಣ ಆತ್ಮರಿಂದ, ಶ್ರೇಷ್ಠ ಆತ್ಮರಿಂದ ಯುದ್ಧ ಮಾಡುತ್ತಾ ಮಾಡುತ್ತಾ ಸುಸ್ತಾಗಿ ಬಿಟ್ಟಿದೆ. ನೀವು ಸ್ವಯಂ ಬಲಹೀನರಾಗಿರುವ ಕಾರಣ ಮಾಯೆಯ ಆಹ್ವಾನ ಮಾಡುತ್ತೀರಿ, ಅದು ಸುಸ್ತಾಗಿ ಬಿಟ್ಟಿದೆ. ಆದರೆ ನೀವು ಆಹ್ವಾನ ಮಾಡುತ್ತೀರಿ ಅಂದಾಗ ಅದು ಅವಕಾಶವನ್ನು ತೆಗೆದುಕೊಳ್ಳುತ್ತದೆ. ಈಗ ಶಕ್ತಿಹೀನವಾಗಿ ಬಿಟ್ಟಿದೆ. ನಿಮ್ಮೆಲ್ಲರ ಅನುಭವ ಏನು ಹೇಳುತ್ತೀರಿ? ಈಗ ಮಾಯೆಯಲ್ಲಿ ಮೊದಲಿನ ತರಹ ಶಕ್ತಿ ಇದೆಯೇ? ಅದರಲ್ಲಿ ಶಕ್ತಿ ಇದೆಯೇ ಅಥವಾ ನೀವು ಶಕ್ತಿಶಾಲಿಯಾಗಿದ್ದೀರಾ? ಅದು ಟ್ರಯಲ್ ಮಾಡುತ್ತದೆ. ಏಕೆಂದರೆ ನೀವೇ ಆಹ್ವಾನ ಮಾಡುತ್ತೀರೆಂದಾಗ ಅದು ಏಕೆ ಅವಕಾಶ ಕೊಡುವುದಿಲ್ಲ? ಏಕೆ ಬಲಹೀನರಾಗುತ್ತೀರಿ? ತಂದೆಯ ಪ್ರಶ್ನೆಯಾಗಿದೆ, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ ಅಥವಾ ಇಲ್ಲವೋ? ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ? ಕೆಲವೊಮ್ಮೆ ಸರ್ವಶಕ್ತಿವಂತರಾಗಿದ್ದೀರಾ ಅಥವಾ ಸದಾ ಸರ್ವಶಕ್ತಿವಂತರಾಗಿದ್ದೀರಾ? ಏನಾಗಿದ್ದೀರಾ? ಸದಾ ಶಕ್ತಿಶಾಲಿಯಾಗಿದ್ದೀರಾ? ಮಾಯೆಗೆ ಹೇಳುವುದೇ ಈಗ ಹೋಗು ಅಂತ. ನೀವು ಅದನ್ನ ಕರೆಯಬೇಡಿ. ತಂದೆಯು ಮಾಯೆಗೆ ಹೇಳುತ್ತಾರೆ, ಈಗ ಸಮಾಪ್ತಿ ಮಾಡಿ. ಮಾಯೆ ತಂದೆಗೆ ಹೇಳುತ್ತದೆ, ನನ್ನನ್ನು ಆಹ್ವಾನ ಮಾಡುತ್ತಾರೆ. ಅಂದಾಗ ತಂದೆ ಏನು ಮಾಡುವರು? ಒಂದು ವೇಳೆ ಯಾವುದೇ ಪ್ರಕಾರದ ಬಲಹೀನತೆ ಮನಸ್ಸಿನಲ್ಲಿ, ವಚನದಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಬರುತ್ತದೆ ಎಂದರೆ ತಿಳಿದುಕೊಳ್ಳಿ, ಮಾಯೆಯನ್ನು ಆಹ್ವಾನ ಮಾಡಿದ್ದೀರಿ. ಅದಕ್ಕೂ ಸಹ ಆಹ್ವಾನೆಯ ಪ್ರಕಂಪನಗಳು ಬಹಳ ಬೇಗನೆ ತಲುಪುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ರೀತಿ ಯೋಚಿಸಬೇಡಿ. ನಾವಂತೂ ಸಿಲ್ವರ್ ಜುಬಿಲಿಯವರಾಗಿದ್ದೇವೆ. ಮೊದಲು ಗೋಲ್ಡನ್ನವರು ಆಗಲಿ, ನಂತರ ನಾವು ಆಗುವೆವು. ಈ ರೀತಿ ಯೋಚಿಸಬೇಡಿ. ಯಾರು ಆಚರಿಸೋದಿಲ್ಲ, ಅವರು ಯಾರು ಉತ್ಸವವನ್ನು ಆಚರಿಸುತ್ತಿದ್ದಾರೆ ಅವರಿಗಾಗಿ ಬಾಬ್ ದಾದಾರವರು ಹೇಳುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲರಿಗೂ ಹೇಳ್ತಿದ್ದಾರೆ, ಬ್ರಾಹ್ಮಣ ಜೀವನದ ಉತ್ಸವವನ್ನು ಆಚರಿಸಿದ್ದೀರಿ ಅಲ್ಲವೇ? ಬ್ರಾಹ್ಮಣರು ಎಲ್ಲರೂ ಆಗಿದ್ದೀರಿ ಅಥವಾ ಬ್ರಾಹ್ಮಣರು ಆಗುತ್ತಿದ್ದೀರಿ, ಆಗಿಬಿಟ್ಟಿದ್ದೀರಿ ಅಲ್ಲವೇ? ಬ್ರಾಹ್ಮಣ ಜನ್ಮದ ಉತ್ಸವ ಆಚರಿಸುವಂತಹ ಆತ್ಮರು ಅರ್ಥಾತ್ ಸದಾ ಉತ್ಸಾಹದಲ್ಲಿರುವುದು ಮತ್ತು ಅನ್ಯರಿಗೂ ಉತ್ಸಾಹವನ್ನ ತರುವುದು ಇದೇ ಬ್ರಾಹ್ಮಣರ ಕರ್ತವ್ಯವಾಗಿದೆ. ಆ ಬ್ರಾಹ್ಮಣರಂತೂ ಮುಖದಿಂದ ಕಥೆಯನ್ನ ಹೇಳ್ತಾರೆ. ನೀವು ಬ್ರಾಹ್ಮಣರ ಮುಖದಿಂದಲೂ ಸಹ ತುಂಬಲು ಹೇಳುತ್ತೀರಿ. ಯಾವುದೇ ಆತ್ಮನಾಗಿರಲಿ, ಭಲೆ ನಿಮ್ಮ ವಿರೋಧಿ ಆತ್ಮನಾಗಿರಲಿ, ಯಾಕೆಂದ್ರೆ ಲೆಕ್ಕಾಚಾರವು ಇಲ್ಲಿಯೇ ಸಮಾಪ್ತಿಯಾಗಬೇಕು. ಆದರೆ ಯಾವುದೇ ಆತ್ಮರಲ್ಲಿ ಬ್ರಾಹ್ಮಣರ ಕರ್ತವ್ಯವಾಗಿದೆ ಉತ್ಸಾಹ ಭರಿತ ಕಥೆಯನ್ನ ಹೇಳುವುದು. ಉತ್ಸಾಹದ ಮಾತುಗಳೇ ಹೇಳಿರಿ. ಅವರು ಅಳುತ್ತಿದ್ದರೆ ನೀವು ಅವರನ್ನ ಉತ್ಸಾಹದಲ್ಲಿ ನೃತ್ಯ ಮಾಡಿ.
ಪಾಂಡವರು ಯಾರು ಕಾರ್ಯಕ್ರಮವನ್ನು ಮಾಡಿದರೂ ಅವರಲ್ಲಿ ಸಾಹಸವಿದೆಯೇ? ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಿರಾ? ಎಲ್ಲರೂ ಕೈ ಎತ್ತಿರಿ. ಇಂದಿನ ದಿನಾಂಕವನ್ನು ಅಂಡರ್ಲೈನ್ ಮಾಡಿ. ಇಂದು ಏನು ದಿನಾಂಕವಾಗಿದೆ? ಪ್ರತಿ ತಿಂಗಳಿನ 14ನೆಯ ದಿನದಂದು ತಮ್ಮನ್ನು ಚೆಕ್ ಮಾಡಿಕೊಳ್ಳಿರಿ, ಒಳ್ಳೆಯದು. ಯಾರೆಲ್ಲ ಸಿಲ್ವರ್ ಜೂಬ್ಲಿಯವರು ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಿರಿ ಅವರು ಕೈ ಎತ್ತಿರಿ. ಹಾಗೆಯೇ ಎತ್ತಬೇಡಿರಿ, ಸಂಕೋಚದ ಕಾರಣ ಎತ್ತಬೇಡಿ. ಬಾಪ್ ದಾದಾರವರು ಅವಕಾಶವನ್ನು ಕೊಡುತ್ತಾರೆ. ಒಂದು ವೇಳೆ ಯಾರಲ್ಲಿ ಸಾಹಸವಿಲ್ಲವೆಂದರೆ ಕೈ ಎತ್ತಬೇಡಿರಿ, ಪರವಾಗಿಲ್ಲ. ಬಾಪ್ ದಾದಾರವರು ಮತ್ತಷ್ಟು ಸಕಾಶ ಕೊಡುವರು. ಇಂತಹ ಯಾವುದೇ ಮಾತಿಲ್ಲ. ಇನ್ನು ಸ್ವಲ್ಪ ಸಾಹಸ ಬೇಕು ಎನ್ನುವರು ಯಾರಾದರೂ ಇದ್ದೀರಾ? ಯಾರಾದರೂ ಸಿಲ್ವರ್ ಜೂಬ್ಲಿಯ ಟೀಚರ್ಗಳು ಈ ರೀತಿ ಇದ್ದೀರಾ? ಇಲ್ಲಿ ಕೈ ಎತ್ತಿಲ್ಲ, ಸಂಕೋಚವಾಗುತ್ತದೆ ಎಂದರೆ ಬರೆದುಕೊಡಿ. ಯಾವಾಗ ಕಾರ್ಯಕ್ರಮವನ್ನು ಮಾಡುವಿರಿ ಆಗ ಕೊಡಿ. ನಮಗೆ ಹೆಚ್ಚಿಗೆ ಸಾಹಸ ಬೇಕೆಂದು ತಿಳಿಯುತ್ತೀರೆಂದಾಗ ಅವರಿಗಾಗಿ ವಿಶೇಷ ಟ್ಯೂಷನ್ ಇಡಲಾಗುವುದು. ಯಾರು ಓದುವುದರಲ್ಲಿ ಬಲಹೀನರಾಗಿರುತ್ತಾರೆ ಅವರು ಏನು ಮಾಡುತ್ತಾರೆ? ಟ್ಯೂಷನ್ ಇಡುತ್ತಾರಲ್ಲವೇ? ಮಧುಬನದವರು ಕೈ ಎತ್ತಿರಿ, ಎದ್ದು ನಿಲ್ಲಿರಿ. ಮಧುಬನದವರು ಒಳ್ಳೆಯ ಅವಕಾಶವನ್ನು ತೆಗೆದುಕೊಳ್ಳುತ್ತಾರೆ. ಮಧುಬನದವರು ಪ್ರಶಸ್ತಿ ತೆಗೆದುಕೊಳ್ಳುವರೇ? ಎಲ್ಲರೂ ಎತ್ತಿದ್ದೀರಾ? ಟ್ಯೂಷನ್ ಬೇಡವೇ? ಬಹುದೂರರಾಗಿದ್ದೀರಿ, ಒಳ್ಳೆಯದು. ಬಾಪ್ದಾದಾರವರು ಲೆಕ್ಕವನ್ನು ತೆಗೆದುಕೊಳ್ಳುವರು. ಮಧುಬನದವರಿಗೆ ಶುಭಾಶಯಗಳು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಕೆಲವು ಮಕ್ಕಳು ಹೇಳ್ತಾರಂತೆ, ದಿನ ಪ್ರತಿದಿನ ಮತ್ತಷ್ಟು ಇಂತಹ ಮಾತುಗಳು ಹೆಚ್ಚಾಗುತ್ತವೆ. ಏಕೆ? ಯಾವ ಮಕ್ಕಳಿಗೆ ಧರ್ಮರಾಜಪುರಿಯಲ್ಲಿ ಕ್ರಾಸ್ ಮಾಡಲು ಬರುವುದಿಲ್ಲ, ಅವರು ಸಂಗಮದ ಈ ಅಂತಿಮ ಸಮಯದಲ್ಲಿ ಸ್ವಭಾವ ಸಂಸ್ಕಾರದ ಎಲ್ಲ ಲೆಕ್ಕಾಚಾರ ಇಲ್ಲಿಯೇ ಸಮಾಪ್ತಿಯಾಗುತ್ತೆ. ಧರ್ಮರಾಜಪುರಿಯಲ್ಲಿ ಬರುವುದಿಲ್ಲ, ನಿಮ್ಮ ಮುಂದೆ ಯಮದೂತರು ಬರೋದಿಲ್ಲ. ಈ ಮಾತುಗಳೇ ಯಮದೂತವಾಗಿದ್ದಾರೆ. ಯಾವುದು ಇಲ್ಲಿಯೇ ಸಮಾಪ್ತಿಯಾಗಲಿದೆ. ಇದಕ್ಕಾಗಿ ರೋಗಗಳು ಹೊರಬರುವುದು ಸಮಾಪ್ತಿಯಾಗುವ ಲಕ್ಷಣವಾಗಿದೆ. ಈ ರೀತಿ ಯೋಚಿಸಬೇಡಿ, ಸಮಯ ಸಮೀಪವಿದೆ ಎಂದು ಕಾಣಿಸುತ್ತಿಲ್ಲ. ಮತ್ತಷ್ಟು ವ್ಯರ್ಥ ಸಂಕಲ್ಪಗಳು ಹೆಚ್ಚಿಗೆ ಆಗುತ್ತವೆ. ಆದರೆ ಇವು ಸಮಾಪ್ತಿಯಾಗಲು ಹೊರಬರುತ್ತಿದೆ. ಅವರ ಕೆಲಸವಾಗಿದೆ ಬರುವುದು ಮತ್ತು ನಿಮ್ಮ ಕೆಲಸವಾಗಿದೆ ಹಾರುವ ಕಲೆಯಲ್ಲಿ ಸದಾ ಆಕಾಶದ ಮೂಲಕ ಸಕಾಶದ ಮೂಲಕ ಪರಿವರ್ತನೆ ಮಾಡುವುದು. ಗಾಬರಿಯಾಗಬೇಡಿ. ಕೆಲ ಮಕ್ಕಳ ವಿಶೇಷತೆಯಾಗಿದೆ, ಹೊರಗಡೆಯಿಂದ ಗಾಬರಿಯಲ್ಲಿರುವುದು ಕಾಣಿಸೋದಿಲ್ಲ, ಆದರೆ ಒಳಗಡೆ ಮನಸ್ಸು ಗಾಬರಿಯಾಗುತ್ತಾ ಹೋಗುತ್ತೆ.
ಬಾಪ್ದಾದಾರವರಿಗೆ ಒಂದು ಮಾತಿನ ಮೇಲೆ ಕೆಲವೊಮ್ಮೆ ನಗು ಬರುತ್ತದೆ. ಗೊತ್ತಿದೆಯೇ ಯಾವ ಮಾತೆಂದು? ಗೊತ್ತಿದೆಯೇ? ಒಂದು ಕಡೆ ಚಾಲೆಂಜ್ ಮಾಡುತ್ತಾರೆ ಬಾಬಾ, ನಾವು ಪ್ರಕೃತಿ ಜೀತಾಗುತ್ತೇವೆ, ಪ್ರಕೃತಿಯನ್ನು ಪರಿವರ್ತನೆ ಮಾಡುತ್ತೇವೆ ಹೀಗೆ ಹೇಳುತ್ತೀರಲ್ಲವೇ? ಪ್ರಕೃತಿಯನ್ನು ಬದಲಾಯಿಸುವಿರಲ್ಲವೇ? ಇಂತಹ ಚಾಲೆಂಜ್ ಮಾಡುವಂಥವರೇ ಪ್ರಕೃತಿಯನ್ನು ಬದಲಾಯಿಸಲು ಸಾಧ್ಯ. ಆದರೆ ಯಾವಾಗ ಸಂಬಂಧ ಸಂಪರ್ಕದಲ್ಲಿ ಯಾವುದೇ ಮಾತು ಬರುತ್ತದೆ, ಆಗ ಅದನ್ನು ಸಮಾಧಾನ ಮಾಡಲು ಸಾಧ್ಯವಿಲ್ಲ, ಪರಿವರ್ತನೆ ಮಾಡಲು ಸಾಧ್ಯವಿಲ್ಲ. ನಗುವ ಮಾತಾಗಿದೆಯಲ್ಲವೇ? ಪ್ರಕೃತಿ ಜಡವಾಗಿದೆ, ಅದಕ್ಕೆ ಚಾಲೆಂಜ್ ಆಗಿದೆ. ಆದರೆ ಬ್ರಾಹ್ಮಣ ಆತ್ಮರನ್ನು ಪರಿವರ್ತನೆ ಮಾಡುವುದು ಅದು ಆಗುವುದಿಲ್ಲ. ಮತ್ತೇನು ಯೋಚಿಸುತ್ತೀರಿ? ಅದು ಆಗಲು ಸಾಧ್ಯವಿಲ್ಲ, ಇದು ಆಗುವುದೇ ಇಲ್ಲ, ಆಗುವುದೇ ಇಲ್ಲ, ಬದಲಾಗಲು ಸಾಧ್ಯವಿಲ್ಲವೆಂದಾಗ ಪ್ರಕೃತಿಯನ್ನು ಹೇಗೆ ಬದಲಾಯಿಸುವಿರಿ? ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಅನ್ಯರನ್ನು ಪರಿವರ್ತನೆ ಮಾಡಿರಿ. ಅವರು ತಪ್ಪಾಗಿದ್ದಾರೆ, 100% ತಪ್ಪಾಗಿದ್ದಾರೆ. ಆದರೆ ನೀವು ಏನು ಮಾತನ್ನು ಕೊಟ್ಟಿದ್ದೀರಿ? ತಂದೆಯೊಂದಿಗೆ ಏನು ಮಾತನ್ನು ಕೊಟ್ಟಿದ್ದೀರಿ? ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡುವಿರಾ? ಈ ಮಾತು ನೆನಪಿದೆಯೇ ಅಥವಾ ಮರೆತು ಹೋಗಿದೆಯೇ? ಎಲ್ಲರೂ ಹೌದು ಎನ್ನುತ್ತಾರೆ. ಎಂತಹದೇ ಮಾತಿರಲಿ, ಮಾತುಗಳನ್ನು ಬದಲಾಯಿಸಲು ಸಹಾಯವನ್ನು ಬಲೆ ತೆಗೆದುಕೊಳ್ಳಿರಿ. ಆದರೆ ಬದಲಾಯಿಸುವುದೇ ಕಷ್ಟವಾಗಿದೆ. ಈ ಸರ್ಟಿಫಿಕೇಟ್ ಕೊಡಬೇಡಿ. ಯಾರು ನಿಮಗೆ ಸರ್ಟಿಫಿಕೇಟ್ ಕೊಡುವ ಅಧಿಕಾರವನ್ನು ಯಾರು ಕೊಟ್ಟರು? ಈ ರೀತಿ ಯೋಚಿಸುವುದು ಇದು ಆಗುವುದೇ ಇಲ್ಲ, ಸರಿಯಾಗುವುದೇ ಇಲ್ಲ. ಯಾರು ನಿಮ್ಮನ್ನು ಜಡ್ಜ್ ಮಾಡಿದರು ಹಾಗೆಯೇ ನ್ಯಾಯಾಧೀಶರ ಸೀಟ್ ಮೇಲೆ ಕುಳಿತು ಬಿಡುತ್ತೀರಿ, ಇಲ್ಲವೆಂದರೆ ವಕೀಲರಾಗುತ್ತೀರಿ. ಬಹಳ ಕಾಯಿದೆ ಕಾನೂನು ಹೇಳುತ್ತಾ ವಾದ ವಿವಾದ ಮಾಡುತ್ತಾ ಈ ರೀತಿಯಲ್ಲ ಹೀಗೆ, ಹೀಗೆ ಅಲ್ಲ ಹಾಗೆ. ವಕೀಲರಾಗಬೇಡಿರಿ, ಜಡ್ಜ್ ಆಗಬೇಡಿರಿ. ಈ ಅಧಿಕಾರವನ್ನು ತಂದೆಯೂ ಕೊಟ್ಟಿಲ್ಲ. ಯಾರು ನಿಮಿತ್ತರಾಗಿದ್ದಾರೆ ಅವರ ಸಹಯೋಗ ತೆಗೆದುಕೊಳ್ಳಿ. ಆ ನಿಮಿತ್ತ ಆತ್ಮರೂ ಸಹ ಬಾಪ್ದಾದಾರವರ ಸಲಹೆಯಿಂದ ಮಾಡುತ್ತಾರೆ. ತಮ್ಮ ಮನ್ಮತ ನಡೆಸೋದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಇವತ್ತು ವರದಾನ ಕೊಡ್ತಿದ್ದಾರೆ. ಪವಿತ್ರತೆಯ ಘನತೆಯ ಮೂಲಕ ಶ್ರೇಷ್ಠ ಜೀವನದ ಹೊಳಪು ತೋರಿಸುವಂತಹ ವಿಶೇಷತಾ ಸಂಪನ್ನ ಭವ. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪವಿತ್ರತೆಯ ಘನತೆ. ಹೇಗೆ ರಾಯಲ್ ಫ್ಯಾಮಿಲಿಯವರ ಮುಖ ಮತ್ತು ಚಲನೆಯಿಂದ ತಿಳಿದು ಬರುತ್ತೆ ಇವರು ಯಾವುದೋ ರಾಯಲ್ ಕುಲದವರು ಎಂದು. ಈ ರೀತಿ ಬ್ರಾಹ್ಮಣ ಜೀವನದ ಗುರುತು ಪವಿತ್ರತೆಯ ಹೊಳಪಿನಿಂದ ಆಗುವುದು. ಪವಿತ್ರತೆಯ ಹೊಳಪು ನಡೆ ಮತ್ತು ಮುಖದಲ್ಲಿ ಯಾವಾಗ ಕಂಡು ಬರುತ್ತದೆ ಆಗ ಸಂಕಲ್ಪದಲ್ಲಿಯೂ ಅಪವಿತ್ರತೆಯ ಹೆಸರು ಗುರುತು ಸಹ ಇರುವುದಿಲ್ಲ. ಪವಿತ್ರತೆ ಕೇವಲ ಬ್ರಹ್ಮಚರ್ಯದ ವ್ರತ ಅಲ್ಲ, ಆದರೆ ಯಾವುದೇ ವಿಕಾರ ಅರ್ಥಾತ್ ಅಶುದ್ಧತೆಯ ಪ್ರಭಾವ ಇರಬಾರದು. ಆಗ ಹೇಳಲಾಗುವುದು ವಿಶೇಷತಾ ಸಂಪನ್ನ ಬ್ರಾಹ್ಮಣ ಆತ್ಮ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾರು ಸ್ವಯಂನ ದರ್ಶನ ಮಾಡುತ್ತಾರೆ ಅವರೇ ಸದಾ ಪ್ರಸನ್ನ ಚಿತ್ತ ಸರ್ವ ಪ್ರಾಪ್ತಿಯ ಅಧಿಕಾರಿಯಾಗಿರುತ್ತಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.